ನೀವು ಹಿಂಗ್ ಮಾಡಿದ್ರೆ ನಾನು ನೋಡಕ್ಕಾಗಲ್ಲ, ನೀವು ಸೊನ್ನೆ ಮಾತಾಡ್ಬೇಕು ಇವತ್ತು ನನ್ನ ಹತ್ರ. ಓಕೆ, ಹಾ, ಈಗ ಕನ್ನಡ ಕೆಲವೊಂದು ಹಾಡುಗಳಲ್ಲಿ ಬರುವಂತಹ ಪದಗಳನ್ನ ಹೇಳ್ತೀನಿ. ಅಂದ್ರೆ ಒಂದು ವರ್ಡ್ ಹೇಳ್ತೀನಿ, ನೀವು ಹಾಡುವಂತಹ ಹಾಡಿನಲ್ಲಿ ಮೊದಲ ಮೂರು ಅಥವಾ ನಾಲ್ಕು ಸಾಲು ಒಳಗಡೆ ಆ ಪದ ಬರಬೇಕು. ಓಕೆ, ಯಾವ ಟೀಮ್ ಅವರು ಹೆಚ್ಚು ಹಾಡ್ತಾರೆ ಅವರಿಗೆ ವಿಜೇತರು ಅಂತ ಘೋಷಣೆ ಮಾಡ್ತೀವಿ. ಮೊದಲನೇದಾಗಿ ಟೀಮ್ ಒಂದು, ನಿಮ್ಗೆ ಕೊಡ್ತಾ ಇರುವಂತಹ ಪದ ಅಮ್ಮ. ಇರಿ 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 ಇರಿ. ಹಾ, ತ್ರೀ ಟೂ ಒನ್ ಸ್ಟಾರ್ಟ್.
ನಾನು ಹೇಳ್ತೀನಿ. ಅಮ್ಮ ಎಂದರೆ ಏನು?
ಅಷ್ಟೇನಾ? ಇಲ್ಲ, ಹಾಡು ಹಾಡೋದಾದ್ರೆ ಮಾತ್ರ. ಯಾವ ಹಾಡು? ಅಮ್ಮಂದೇನಾ? ಹಾ,
ಅಮ್ಮ, I love you.
ಆ, ಅಮ್ಮನು ನಿಮಗೆ ಲವ್ ಮಾಡ್ತಾರೆ. ಓಕೆ, ಹಾ, ಈಗ ಅವರು ಒಂದೇ ಲೈನಲ್ಲಿ ಹಾಡಿರೋದ್ರಿಂದಾಗಿ ಅವ್ರಿಗೆ ಅರ್ಧ ಮಾರ್ಕ್ಸ್ ಅಷ್ಟೇ. ಓಕೆ, ಈಗ ನಿಮ್ಗೆ ಅದೇ ವರ್ಡ್ ಕೊಡ್ತೀನಿ, ಯಾಕಂದ್ರೆ ಅಮ್ಮ ವರ್ಡ್ ಅಲ್ಲಿ ತುಂಬಾ ಹಾಡುಗಳಿದೆ. ಟೀಮ್ ನಂಬರ್ ಟೂ, ಅಣ್ಣ ಎಲ್ಲಿದೆ ಅಣ್ಣ? ಎಲ್ಲಿ ಎಲ್ಲಿ? ಇನ್ನೊಮ್ಮೆ ಹೇಳಿ. ನಾನು ಅಲ್ಲ, ನಿಮಗೆ ವರ್ಡ್ ಕೊಟ್ಟಲ್ಲ, ನಾನು ಲೂಸೆ. ಹಾ, ಅಮ್ಮ ಹಾಡಾಡಿ. ಅಮ್ಮ ಅಂತ ಪದ ಬರ್ಬೇಕು, ಒಬ್ರಿಗೆ ಹಾಡುತ್ತಿಲ್ವಾ? ಈಗ ಈಗ ನಮ್ಮ ಟೀಮ್ ಫೈವ್ ರೆಡಿನಾ? ನಿಮ್ಮೊಂದು ವರ್ಡ್ ಕೊಡ್ತೀನಿ, ಜೋರಾಗಿ ಹಾಡ್ಬೇಕು. ಓಕೆ, ಟೀಮ್ ಫೈವ್, ಪುಷ್ಪವತಿ ಹಾಡಿ. ಹಾ, ಕೇಳಿಸ್ತಿಲ್ಲ. Three two one start. Pushpavati ಅಲ್ಲ, ಯಾಕೆ ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು ಅದೇ ಹೇಳ್ತೀರಾ. ಓಕೆ, ಈಗ ಟೀಮ್ ಫೈವ್ಗೆ ಚಪ್ಪಾಳೆ ಬರ್ಬೇಕು. ಹಾಡಿದ್ರಿ, ಚೆನ್ನಾಗಿ ಹಾಡೋಕೆನಾ? ಈಗ ಕೇಳಿಸ್ತಿಲ್ಲ ಅವ್ರಿಗೆ ಅಟ್ಲೀಸ್ಟ್. ಅಯ್ಯ, ಯಾರದು ಗ್ಲಾಸ್ ಮೇಲೆ ಹೊರಗ್ತಾ ಇರೋದು? ಗ್ಲಾಸ್ ಇಂದ ಒಂಚೂರು ದೂರ ಇರಿ. ಓಕೆ, ಈಗ ಟೀಮ್ ತ್ರೀ, ನಿಮ್ಗೆ ನಾನು ಕೊಡ್ತಾ ಇರುವಂತಹ ಪದ. ಟೀಮ್ ಮೂರು ಯಾರು? ಓಕೆ, ಟೀಮ್ ಮೂರು, ನಿಮ್ಗೆ ನಾನು ಕೊಡ್ತಾ ಇರುವಂತಹ ಪದ ಕನ್ನಡ. ನಿಮ್ಗೆ ಗೊತ್ತಾಯ್ತು ಅವ್ರು ಯಾವ ಹಾಡು ಹಾಡ್ತಿದ್ದಾರೆ ಅಂತ? ಇನ್ನೊಮ್ಮೆ ಕನ್ನಡವೇ ನಮ್ಮ ಮಂದಿದ್ದಾರೆ, ನೀವು ಹಾಡ್ಬೇಕು ಟೀಮ್ ತ್ರೀ ಅವರು. ಓಕೆ, ನಾನು ತ್ರೀ ಟೂ ಒನ್ ಹೇಳ್ತೀನಿ, ಶುರು ಮಾಡಿ. Three two one start.
ಏ ಸೂಪರ್. ಟೀಮ್ ತ್ರೀ ಕೋಆರ್ಡಿನೇಷನ್ ತುಂಬಾ ಚೆನ್ನಾಗಿದೆ, ಅದಕ್ಕೊಮ್ಮೆ ಚಪ್ಪಾಳೆ ಬರ್ಲಿ. ಈಗ ಟೀಮ್ ಫೋರ್ ನೀವೇ ಅಲ್ವಾ? ರೆಡಿನಾ ಟೀಮ್ ಫೋರ್? ರೆಡಿ? ಹಾ ಮೇಡಮ್, ಏನ್ ಚಂದ ಕಾಣಿಸ್ತಿದ್ದೀರಾ ಗೊತ್ತಾ ಗ್ರೀನ್ ಚೂಡಿದಾರಲ್ಲಿ. ಓಕೆ, ಟೀಮ್ ಫೋರ್ಗೆ ನಾನು ಕೊಡ್ತಾ ಇರುವಂತಹ ಪದ ಪ್ರೀತಿ. ಅಣ್ಣಂದ್ ರೀಸೆಂಟ್ ಬ್ರೇಕಪ್. ಏನ್ ನಿಮ್ಮ ಹೆಸರು? ಹಾ, ಫ್ಯಾನ್ ಆಫ್ ಡಿ ಬಾಸ್. ನಿಮ್ಮ ಹೆಸರು? ನಿಮ್ಮ ಹೆಸರು? Darshan ಅಂತ ನಾವು. ಮತ್ತೆ ಶಶಾಂಕ್. ಓಕೆ, ಶಶಾಂಕ್ ಅವರಿಗೆ ದೇವರು ದುಃಖ ಭರಿಸೋ ಶಕ್ತಿ ಕೊಡ್ಲಿ. ಓಕೆ, ಪ್ರೀತಿ ಚೆನ್ನಾಗಿ ಹಾಡಿದ್ರು. ಟೀಮ್ ಫೋರ್ಗೆ ಚಪ್ಪಾಳೆ ಪ್ಲೀಸ್. ನೀವೇ ನಿಮ್ ಬೆನ್ ತಟ್ಕೊಳ್ಳಿ, ಯಾರು ತಟ್ತಿಲ್ಲ, ಚಪ್ಪಾಳೆ ತಟ್ಟಿ. ಈಗ ನೆಕ್ಸ್ಟ್ ಇದು ಯಾವ ಟೀಮ್ ಅವರಿದ್ರು ಹಾಡ್ಬೋದು. ಓಕೆ, ಯಾರು ಹಾಡ್ತೀರಾ ಅವ್ರಿಗೆ? ಹಾ, ಸೂರ್ಯ. ನನ್ನ ಮಮ್ಮಿ ಡ್ಯಾಡಿ ಆಣೆಗೂ ಪೋಲಿ. ಏ ಸೂಪರ್ ಸೂಪರ್, ಅವ್ರಿಗೆ ಇನ್ನೊಂದು ಪಾಯಿಂಟ್ ಹೋಗಿದೆ. ಈಗ ಏನು ಈ ಸಲ ಕಪ್ ನಮ್ದೆ ಪಕ್ಕ ಬಿಡಿ. ನಾವು ಹುಡುಗಿರ್ ಗೆದ್ದಿದೀವಿ, ನೀವು ಗೆಲ್ಲೋದು ಎಷ್ಟೊತ್ತು, ನಿಮಗ್ ಸಿಕ್ಕೇ ಸಿಗತ್ತೆ. ಇದೀಗ ನೆಕ್ಸ್ಟ್ ಚಂದ್ರ.
ಇಲ್ಲ. ಚಂದ್ರನ ತಂಗಿ ಮಗ, ಇಂದ್ರನ ದತ್ತು, ಸ್ವಂತ ಮಗ ನನ್ನ.
ಇರಿ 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 ಒಂದೇ ನಿಮಿಷ. ಅಕ್ಕ ನೋಡಿದ್ರೆ ಎಲ್ಲೋ ಕಳ್ದೋಗಿದ್ದಾನೆ, ಆಗ್ಲಿಂದ ನನ್ನ ಹುಡುಗ ನನ್ನ ಹುಡುಗ ಅಂತಿದ್ದಾರೆ. ಹಾಡಿ.
ಚಂದ್ರನ ದತ್ತು ಮಗ, ಚಂದ್ರನ ತಂಗಿ ಮಗ, ಇಂದ್ರನ ದತ್ತು ಮಗ, ಪ್ರೀತಿಗೆ ಸ್ವಂತ ಮಗ ನನ್ನ ಹುಡುಗ, ನನಗೆ ಉಸಿರು ಒಳಗು ನೀನು ನೀನೇ, ಎದೆಯಾಡೋ ದೊರಸಾನಿ ಅಲ್ಲವೇ. Thank you.
ಅಲ್ಲ, ಇಲ್ಲ ನೋಡಿ, ಈಗ ಚ ಇವರ ಚಂದ್ರನ ತಂಗಿ ಮಗ ಇಂದ್ರನ ದತ್ತು ಮಗ ಅವ್ರ ಹಿಂದೆನೆ ಇದ್ದಾರೆ. ಅವ್ರ ಹುಡುಗ ಕೈ ತೋರ್ಸಿದ್ರೆ.
ಏನಿಲ್ಲ, ಬರೀ ಸಂತೋಷ ಇದ್ದೀರಲ್ಲ. ಮದುವಾಗಿರೋ ಎಲ್ಲ ಗಂಡಸ್ರ ಹೆಸರು ಸಂತೋಷನ ಇಲ್ಲಿ? ಆಗ್ಲೂ ಮೇಡಮ್ ಗಂಡನ ಹೆಸರು ಸಂತೋಷ ಅಲ್ಲಿದ್ದಾರೆ ನೋಡಿ. ಓಕೆ, ನೆಕ್ಸ್ಟ್ ವರ್ಡ್ ರೆಡಿನಾ? ಟೀಮ್ ತ್ರೀ ನಿಮ್ಗೆ. ಆ ನಿಮಗ್ ನಾನ್ ಕೊಡ್ತಾ ಇರುವಂತಹ ಪದ ಶಮೀರ. ಇನ್ನು ಯಾರು ಹಾಡು ಬರ್ದಿಲ್ಲ, ನೀವು ಬರಿಬೇಕಾ? ಹಾ ಮಗ, ತ್ರೀ ಟೂ ಒನ್ ಸ್ಟಾರ್ಟ್. ಬೇಡ ಬೇಡ ಅವನ್ನ. ಆಯ್ತಾ? ಇರ ಇರಿ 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 ಇರಿ, ಜೋರಾಗಿ ಹೇಳ್ಬೇಕು. ಮೈಕ್ ಕೊಡ್ತೀನಿ, ಎಲ್ರು ಹಾಡಿ, ಎಲ್ರು ಹಾಡಿ. Okay, three two. ಎಲ್ಲ ಉಪವಾಸ ಮಾಡಿರೋರೇ ಇರೋದಿಲ್ಲ. ಹಾ, ಓ ಏನ್ ಮಾಡ್ತಾರಂತೆ? ಅಲ್ಲ, ಅವ್ರ ಫ್ರೆಂಡು ಇಲ್ಲ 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 ಅಂತಿದ್ದಾರೆ, ನೀವೇನ ಕಷ್ಟ ಆಡ್ತಿದ್ದೀರಾ? ಹಾ ಕೇಳಿ ಕೇಳಿ, ಈಗ ಒಂದು ವಿಷಯ ಹೇಳ್ತೀನಿ ಕೇಳಿ. ಒಂದು ಖುಷಿ ಅಂದ್ರೆ ಇದಕ್ಕೆ ಮೈಕ್ ಬೇಡ, ಅದು ನನಗೆ ತುಂಬಾ ಖುಷಿ ಆಗ್ತದೆ. ಇನ್ನೊಂದು ಬೇಜಾರಂದ್ರೆ ಇವನ್ ನಮ್ಮ Darshan ಸರ್ ಬಂದಾಗ ಮಾಡಿದ್ರೆ ಕಷ್ಟ, ಅದಕ್ಕೋಸ್ಕರ ಒಂದ್ ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ. ಓಕೆ, ನಂಬರ್ ಫೋರ್ ನಿಮ್ಗೆ ಮುಂದಿನ ಪದ ರೆಡಿ? ಓ ಬರ್ಲಿ ಬರ್ಲಿ ಅಂತಿದ್ದೀರಾ? ಹಾ ಸೂಪರ್. ನಿಮ್ಮ ನೋಡಿ ನಂಗೆ ಯಾವ ಪದ ನೋಡಿದ್ದೆ ಇಲ್ಲ. ಮಾರಿಕಣ್ಣು. ಇಲ್ಲ ಇಲ್ಲ, ಇದೆಲ್ಲರೂ ಸೇರಿ ಆಡ್ಬೇಕು, ಓಕೆನಾ? Three two one start. ಮಗ ಮಗ ಮಗ. Okay, super super. ಈಗ ಕೊನೆಯ ಪದ. ನಾನು ನೀರು ಕುಡಿಬೇಕಲ್ಲ, ಎಷ್ಟು ಅಂತ ಮಾತಾಡೋಣ ನಿಮ್ಮ ಹತ್ರ ಅಲ್ವಾ? ಕೊನೆಯ ಪದ ಓ ಓ ಹಾ ಇರಿ, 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 ಕೊಡ್ತೀನಿ. ಹಾ ನಿಮಗ್ ನಾನ್ ಕೊಡ್ತಾ ಇರುವಂತಹ ಪದ ಕರಿಮಣಿ.
ಅಲ್ಲ ಅಲ್ಲ, ಒಂದೇ ನಿಮಿಷ, ಇದು ಸಿಂಕ್ ಆಗ್ತಾ ಇಲ್ಲ, ಸಿಂಕ್ ಆಗ್ತಿಲ್ಲ. ತ್ರೀ ಟು ಒನ್ ಹೇಳ್ತೀನಿ, ಶುರು ಮಾಡಿ, ಓಕೆನಾ? Three two one start. Rahul. Okay, ವಿಷಯ ಏನಾಗುತ್ತೆ ಗೊತ್ತಾ ನನಗೆ, ನನ್ನ ನಂಗೆ ಗೊತ್ತಿಲ್ಲ ನಿಮ್ಮಲ್ಲಿ ಎಷ್ಟು ಜನರಿಗೆ ಇದು ಅನ್ಸುತ್ತೆ ಅಂತ. ಈ ರೀಲ್ಸ್ ಟ್ರೆಂಡ್ ಆಗೋಕ್ಕೂ ಮೊದಲು ನನ್ನ one of the favourite songs, ಯಾಕಂದ್ರೆ ಆ ಹಾಡಿನಲ್ಲಿರುವಂತಹ ಸಾಹಿತ್ಯ ಇರಬಹುದು ಅಥವಾ ಆ ಹಾಡಿನ ಸಂಗೀತ ಇರ್ಬೋದು, ಅಷ್ಟು ಚೆನ್ನಾಗಿತ್ತು. ಎಲ್ಲ ಕೆಡಿಸ್ಬಿಟ್ರು ಅನ್ನೋ ಫೀಲ್ ನನಗೆ, ಗೊತ್ತಿಲ್ಲ, ಇದು ನನ್ನ ವೈಯಕ್ತಿಕ ಅನುಭವ. ಫೇಮಸ್ ಮಾಡಿದ್ರು, ಆದ್ರೆ ಹಾಡು ಎಷ್ಟು ಚಂದ ಇತ್ತಲ್ಲ, ನೀವು ನಲ್ಲ ಹೋಗ್ಬಿಟ್ಟು ರಾಹುಲ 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 ಅಂತ ಹೇಳ್ತಿರ್ತೀರಾ. ಓಕೆ, ಆದ್ರೆ ನಮ್ಮ ಕನ್ನಡದ ಹಾಡು ಫೇಮಸ್ ಆದಷ್ಟು ನಮ್ಮೆಲ್ಲರೂ ಖುಷಿ. ನೆಕ್ಸ್ಟ್ ಒಂದು ಸಾಂಗ್ ನೋಡ್ಕೊಂಡ್ ಬರೋಣ, ಓಕೆ ಅಲ್ವಾ? ಆ ಸಾಂಗ್ ಆದ ಕೂಡಲೇ ನಮ್ಮ ಡಿಬಾಸ್ ಸತೀಶ್ ನೀನಾಸಂ ಅವರು ಬರ್ತಾರೆ, ರಚಿತಾ ರಾಮ್ ಅವರು ಬರ್ತಾರೆ, ಇಡೀ ತಂಡ ಬರುತ್ತೆ. ಓಕೆ, ಎಲ್ರ ಜೊತೆ ಮಾತಾಡೋಣ. ಆದ್ರೆ ಅದಕ್ಕೂ ಮೊದಲು ಒಂದು ಸಾಂಗ್.